ಮರುಕ್ಷಣ. ಒಂದು ದಿನ ನನ್ನ ಉಸಿರು ನಿಲ್ಲುತ್ತದೆ. ಒಂದು ದಿನ ನನ್ನ ಉಸಿರು ನಿಲ್ಲುತ್ತದೆ. ಯಾರೂ ಮರುಗದೆ. ಕಣ್ಣು ತೆರೆದಿದ್ದರೆ ನಿಧಾನಕ್ಕೆ ಮುಚ್ಚಿವೆ. ಕಣ್ಣು ತೆರೆದಿದ್ದರೆ ನಿಧಾನಕ್ಕೆ ಮುಚ್ಚಿವೆ. ದಯವಿಟ್ಟು ಕಣ್ಣೀರು ಹಾಕದೆ. ಇದ್ದಾಗ ಹೇಗಿದ್ದೀಯಾ ಎಂದು ಒಮ್ಮೆಯೂ ಕೇಳಿದವರಲ್ಲ. ಇದ್ದಾಗ ಹೇಗಿದ್ದೀಯಾ ಎಂದು ಒಮ್ಮೆಯೂ ಕೇಳಿದವರಲ್ಲ. ಕಾಲೆಳೆಯುವವರು, ಬೆನ್ನ ಹಿಂದೆ ದ್ವೇಷ ಕಾರುವವರು ನನ್ನ ಶವದ ಮುಂದೆ ಕೈ ಮುಗಿದು ನಿಂತಾಗ ಮೌನ ಬಿಕ್ಕುತ್ತದೆ. ಕಾಲೆಳೆಯುವವರು, ಬೆನ್ನ ಹಿಂದೆ ದ್ವೇಷ ಕಾರುವವರು ನನ್ನ ಶವದ ಮುಂದೆ ನಿಂತು ಕೈ ಮುಗಿದು ನಿಂತಾಗ ಮೌನ ಬಿಕ್ಕುತ್ತದೆ. ಜೀವ ಇರುವಾಗ ಹತ್ತಿರಕ್ಕೂ ಸುಳಿಯದೆ ಬಂಧು ಮಿತ್ರರೆಲ್ಲ ಮುತ್ತಿಕೊಳ್ಳುತ್ತಾರೆ. ಶವಕ್ಕೆ ಹೆಗಲು ಕೊಡಲು ಮುಗಿಬೀಳುತ್ತಾರೆ. ಆದರೆ ಕಷ್ಟವೆಂದು ಕಂಬನಿಗರೆಯುವಾಗ, ಆದರೆ ಕಷ್ಟವೆಂದು ಕಂಬನಿಗರೆಯುವಾಗ ಕೈ ಹಿಡಿದು ಸಾಂತ್ವನ ನೀಡಲಿಲ್ಲ ಇವರು. ಜೀವ ಇದ್ದಾಗ ಹೊಗಳಿಕೆಯ ಒಂದು ಮಾತು ಹೇಳದ ಜನ ಶವಯಾತ್ರೆ ಸಾಗುವಾಗ ನನ್ನ ಬಗ್ಗೆ ಮೆಚ್ಚುಗೆ, ಅಭಿಮಾನದ ಹೊಳೆ ಹರಿಸುತ್ತಾರೆ. ಜೀವ ಇದ್ದಾಗ ಹೊಗಳಿಕೆಯ ಒಂದು ಮಾತು ಹೇಳದ ಜನ ಶವಯಾತ್ರೆ ಸಾಗುವಾಗ ನನ್ನ ಬಗ್ಗೆ ಮೆಚ್ಚುಗೆ, ಅಭಿಮಾನದ ಹೊಳೆ ಹರಿಸುತ್ತಾರೆ. ಎದುರಿಗೆ ಸಿಕ್ಕಾಗ ಒಮ್ಮೆಯೂ ಅಪ್ಪಿಕೊಳ್ಳದ ಮಂದಿ, ಎದುರಿಗೆ ಸಿಕ್ಕಾಗ ಒಮ್ಮೆಯೂ ಅಪ್ಪಿಕೊಳ್ಳದ ಮಂದಿ ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ನನ್ನ ಭಾವಚಿತ್ರ ಹಾಕಿ ಶ್ರದ್ಧಾಂಜಲಿ ಅರ್ಪಿಸುವಾಗ ಸಾವು ಕೂಡ ನರಳುತ್ತದೆ. ಎದುರಿಗೆ ಸಿಕ್ಕಾಗ ಒಮ್ಮೆಯೂ ಅಪ್ಪಿಕೊಳ್ಳದ ಮಂದಿ ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ನನ್ನ ಭಾವಚಿತ್ರ ಹಾಕಿ ಶ್ರದ್ಧಾಂಜಲಿ ಅರ್ಪಿಸುವಾಗ ಸಾವು ಕೂಡ ನರಳುತ್ತದೆ. ಶವಕ್ಕೆ ತಾಗಿಸಿದ ಬೆಂಕಿ ನಿಮಿಷದಲ್ಲಿ ಬಾಣೆತ್ತರ ಚಾಚಿದಾಗ, ಶವಕ್ಕೆ ತಾಗಿಸಿದ ಬೆಂಕಿ ನಿಮಿಷದಲ್ಲಿ ಬಾಣೆತ್ತರ ಚಾಚಿದಾಗ ಉಳಿಯುವುದೇನು? ಬರೀ ಭೂಮಿ. ಮರಳುವ ಎಲ್ಲ ಹೆಜ್ಜೆಗಳಿಗೂ ನನ್ನ ಆತ್ಮ ಧನ್ಯತೆಯಿಂದ ನಮಿಸುತ್ತದೆ. ಮರಳುವ ಎಲ್ಲ ಹೆಜ್ಜೆಗಳಿಗೂ ನನ್ನ ಆತ್ಮ ಧನ್ಯತೆಯಿಂದ ನಮಿಸುತ್ತದೆ. ಜೀವ ಬದುಕಿರುವಾಗಲೇ ಎಲ್ಲ ಮರೆತು ಬಿಗಿದಪ್ಪಿಕೊಂಡು ಜೀವ.